ಬಡ್ಡಿ ಪೂಜ್ಯರ ಸಂಘದಲ್ಲಿ ಎಸ್ ಪಿಗಳಾಗಿ ಕೆಲಸ ಮಾಡುತ್ತಿದ್ದಂತಹ ಚೈತ್ರ ಮತ್ತು ರಮ್ಯಾರ ನಿಗೂಢ ಸಾವು. ರಮ್ಯಾ ಮತ್ತು ಚೈತ್ರ ಎಂಬ ಇಪ್ಪತ್ತು ಮತ್ತು ಇಪ್ಪತ್ತೊಂದು ವರ್ಷದ ಯುವತಿಯರ ನಿಗೂಢ ಸಾವು. ಆ ಇಬ್ಬರು ಯುವತಿಯರು ಒಟ್ಟಿಗೆ ಇರುತ್ತಿದ್ದರು ಹಾಗೂ ಒಂದೇ ಊರಿನವರು ಹಾಗೂ ಒಟ್ಟಿಗೆ ಕೆಲಸಕ್ಕೆ ಹೋಗಿ ಕೂಡ ಬರುತ್ತಿದ್ದರು. ಪ್ರಾಣ ಸ್ನೇಹಿತರಾಗಿದ್ದರು. ಆದರೆ ಒಂದು ವಾರದಿಂದ ಸ್ವಲ್ಪ ಇಬ್ಬರು ಕೂಡ ಮನೆಯಲ್ಲಿ ಡಲ್ ಆಗಿದ್ರು. ಅದನ್ನು ಕೂಡ ಮನೆಯವರು ಗಮನಿಸಿದ್ರು. ಇರುವಾಗ ಇಬ್ಬರಿಗೂ ಒಂದೇ ಸಮಯದಲ್ಲಿ ವಾಮಿಟ್ ಶುರುವಾಗುತ್ತೆ. ಇಬ್ಬರು ಕೂಡ ವಾಮಿಟ್ ಮಾಡ್ತಾ ಪ್ರಜ್ಞೆ ತಪ್ತಾರೆ. ಅವರನ್ನು ಕರೆದುಕೊಂಡು ಹತ್ತಿರದ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಆದರೆ ಆ ಆಸ್ಪತ್ರೆಯವರು ಇಲ್ಲಿ ಆಗೋದಿಲ್ಲ, ನೀವು ಮತ್ತೊಂದು ಬಡ್ಡಿ ಪೂಜ್ಯರ ಆಸ್ಪತ್ರೆಗೆ ಹೋಗಿ ಅಂತೇಳಿ ಬರೆದು ಕೊಡ್ತಾರೆ. ಅವರು ಕೂಡ ಆ ಆಸ್ಪತ್ರೆಗೆ ಹೋಗಿ ಸೇರ್ಕೊಳ್ತಾರೆ. ಒಂದು ಎರಡು ದಿನಗಳ ಕಾಲ ಚಿಕಿತ್ಸೆ ಪಡಿತಾ ಇರ್ತಾರೆ. ಆದರೆ ನಂತರ ಅವರು ಬೆಳಿಗ್ಗೆ ರಮ್ಯಾ ಮೃತಪಡ್ತಾಳೆ, ಸಂಜೆ ಚೈತ್ರ ಮೃತಪಡ್ತಾಳೆ. ಹಾಗೆ ಇಬ್ಬರು ಯುವತಿಯರು ಕೂಡ ಒಂದೇ ಸಮಯದಲ್ಲಿ ಮೃತಪಡ್ತಾರೆ ಅಂತಾನೆ ಹೇಳ್ಬೋದು. ಊರಿನವರಿಗೂ ಅನುಮಾನ ಬರುತ್ತೆ, ಯಾಕಂದ್ರೆ ಅವರೆಲ್ಲರೂ ಅವರಿಬ್ರು ಕೂಡ ಒಂದೇ ಊರಿನವರಾಗಿದ್ರು ಹಾಗೂ ಒಂದೇ ಸಮಯದಲ್ಲಿ ಕೆಲಸಕ್ಕೆ ಕೂಡ ಹೋಗಿ ಬರ್ತಾ ಇದ್ರು. ಬಡ್ಡಿ ಬಡ್ಡಿ ಪೂಜ್ಯರ ಸಂಘದಲ್ಲಿ ಎಸ್ ಪಿಗಳಾಗಿ ಕೆಲಸ ಮಾಡ್ತಾ ಇದ್ರು. ಹೇಗೆ ಇಬ್ಬರಿಗೂ ಒಂದೇ ಸಮಯದಲ್ಲಿ ವಾಂತಿ ಶುರುವಾಗಿ ಮೃತ ಪಡ್ತಾರೆ ಅನ್ನೋ ಒಂದು ಅನುಮಾನ ಕೂಡ ಎಲ್ಲ ಊರಿನವರಿಗೆ ಹಾಗೂ ಕುಟುಂಬಸ್ಥರಿಗೂ ಮೂಡುತ್ತೆ ಅಂತಾನೆ ಹೇಳ್ಬೋದು. ನಂತರ ಇಬ್ಬರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಅದರಲ್ಲಿ ಪಾಯ್ಸನ್ ಇಂಜೆಕ್ಟ್ ಆಗಿದೆ ಅಂತ ಹೇಳಿ ಬರುತ್ತೆ ರಿಪೋರ್ಟು. ಆದ್ ಅದಕ್ಕೆ ಕೆಲವರು ಹೇಳ್ತಾರೆ ಅವರಿಗೆ ಲವ್ ಪ್ರಾಬ್ಲಮ್ ಇಂದ ಈ ರೀತಿ ಆಗಿರ್ಬೋದು ಅಂತ ಹೇಳಿ ಕೆಲವರು ತಿಳ್ಕೊಂತಾರೆ. ಆದ್ರೆ ಇಬ್ಬರಿಗೂ ಕೂಡ ಹೇಗೆ ಲವ್ ಪ್ರಾಬ್ಲಮ್ ಆಗುತ್ತೆ? ಇಬ್ಬರು ಕೂಡ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವತಿಯರು ಹಾಗೂ ಒಟ್ಟಿಗೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗೂ ಎಸ್ ಪಿಗಳಾಗಿ ಕೂಡ ಬಡ್ಡಿ ಪೂಜ್ಯರ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ರು. ಹೀಗಿರುವಾಗ ಇಬ್ಬರಿಗೂ ಒಂದೇ ಸಮಯದಲ್ಲಿ ಹೇಗೆ ವಾಂತಿ ಶುರುವಾಗುತ್ತೆ? ಒಂದು ವಾರದಿಂದ ಹೇಗೆ ಇಬ್ಬರು ಡಲ್ ಆಗಿರ್ತಾರೆ? ಹಾಗೂ ಇಬ್ಬರಿಗೂ ಇಬ್ಬರು ಆಸ್ಪತ್ರೆಗೆ ಸೇರಿಸಿದಾಗ ಇಬ್ಬರು ಹೇಗೆ ಮೃತ ಪಡ್ ಇಬ್ಬರು ಹೇಗೆ ಮೃತ ಪಡ್ತಾರೆ ಅಂತ ಒಂದು ಯಕ್ಷ ಪ್ರಶ್ನೆ ಬರುತ್ತೆ. ಹಾಗೂ ರಿಪೋರ್ಟ್ ನಲ್ಲಿಯೂ ಕೂಡ ಪಾಯ್ಸನ್ ಇಂಜೆಕ್ಟ್ ಆಗಿದೆ ಅಂತ ಬರ್ತಾರೆ. ಈಗ ಕೆಲವರು ಹೇಳ್ತಾರೆ ಅವರು ತಿನ್ನುವಾಗ ಯಾರಾದ್ರೂ ವಿಷ ಹಾಕಿದ್ದಾರೆ ಅಂತ ಹೇಳಿ. ಆದ್ರೂ ತಿನ್ನುವಾಗ ವಿಷ ಹಾಕಿದ್ರೆ ಯಾವ ಕಾರಣಕ್ಕಾಗಿ ವಿಷ ಹಾಕಿದ್ರು ಎನ್ನುವ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಯಾರು ಅವರಿ ಒಂದು ವಾರದಿಂದ ಡಲ್ ಆಗಿರೋದು ಗಮನಿಸಿದ್ರೆ ಯಾರು ಅವರಿಗೆ ಬೆದರಿಸಿರಬಹುದು ಅಂತ ಅನಿಸ್ತದೆ. ಯಾಕಂತ ಹೇಳಿದ್ರೆ ನೀವೇನಾದ್ರೂ ಬಾಯಿ ಬಿಟ್ರೆ ನಿಮ್ಮ ಮನೆಯವರಿಗೆ ತೊಂದರೆ ಕೊಡ್ತೀವಿ ಅಂತ ಹೇಳಿ ಹೆದರ್ಸಿರ್ಬೋದು. ಆ ಅದಕ್ಕಾಗಿಯೇ ಕೂಡ ಸಾಯುವ ಸಮಯದಲ್ಲೂ ಕೂಡ ಯಾಕೆ ಏನಾಯ್ತು ಅಂತ ಹೇಳಿ ಕೂಡ ಮನೆಯವರ ಬಳಿಯೂ ಕೂಡ ಹೇಳೋದಿಲ್ಲ, ಅವರ ಅಣ್ಣನ ಬಳಿಯೂ ಕೂಡ ಹೇಳೋದಿಲ್ಲ ಅಂತಾನೆ ಹೇಳ್ಬೋದು. ಇದೇ ರೀತಿ ಪದ್ಮಲತಾ ಮತ್ತು ಸೌಜನ್ಯಳಿಗೂ ಕೂಡ ಅವರಿಗೆ ಗೊತ್ತಿಲ್ಲದ ಹಾಗೆ ಪ್ರಜ್ಞೆ ತಪ್ಪುವ ರೀತಿ ಏನನ್ನೋ ನೀರಿನಲ್ಲಿ ಯಾವ್ದರಲ್ಲೂ ಮಿಕ್ಸ್ ಮಾಡಿ ಏನನ್ನೋ ಕುಡಿಸಲಾಗಿತ್ತು. ಹಾಗೂ ನಂತರ ಅವರು ಕಾಣೆಯಾಗಿ ಮೃತಪಡ್ತಾರೆ ಅತ್ಯಾಚಾರವಾಗಿ ಅಂತಾನೆ ಹೇಳ್ಬೋದು.
ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಪಾಯ್ಸನ್ ಅಂತ ರಿಪೋರ್ಟ್ ಬರುತ್ತೆ. ಇಬ್ಬರಿಗೂ ಕೂಡ ಪಾಯ್ಸನ್ ಅಂತ ರಿಪೋರ್ಟ್ ಬರುತ್ತೆ. ಹಾಗೂ ಅಲ್ಲಿಗೆ ಶಾಸಕರು ಕೂಡ ಹೋಗಿ ಭೇಟಿ ನೀಡ್ತಾರೆ. ಹೀಗಿರುವಾಗ ಯಾವುದೋ ಒಂದು ಅನುಮಾನ ಮೂಡುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲನೇದಾಗಿ ಒಂದು ಆಸ್ಪತ್ರೆಗೆ ಹೋಗ್ತಾರೆ, ಆವಾಗ ಅವರು ಇಲ್ಲ ಆಗೋದಿಲ್ಲ, ಬೇರೆ ಕಡೆ ಇಲ್ಲಿ ಆಗೋದಿಲ್ಲ, ಬೇರೆ ಆಸ್ಪತ್ರೆಗೆ ಹೋಗಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಆ ಆಸ್ಪತ್ರೆಯವರು ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟಿದ್ರೆ ಆ ಇಬ್ಬರು ಯುವತಿಯರು ಕೂಡ ಬದುಕುಳಿತಿದ್ರು. ಆದ್ರೆ ಅವರು ನೇರವಾಗಿ ಬಡ್ಡಿ ಪೂಜಾರ ಆಸ್ಪತ್ರೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರು ಒಂಥರ ಅವರು ಬಡ ಕುಟುಂಬದಲ್ಲಿ ಇರುವವರಾಗಿದ್ದರಿಂದ ಕೂಡ ಆ ಸಮಯದಲ್ಲಿ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟಿದ್ರೆ ಅವರು ಕೂಡ ಬದುಕ್ತಿರ ಬದುಕುಳಿಯುತ್ತಿದ್ರು ಅಂತ ಹೇಳ್ಬೋದು. ಆದ್ರೆ ಅವರ ಸಾವಿನ ತನಿಖೆ ಇದುವರೆಗೂ ಕೂಡ ನಿಗೂಢವಾಗಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ನಾವು ಕೂಡ ಯಾರ ಹೆಸರು ಕೂಡ ಬಳಸ್ಕೊಳ್ತಾ ಇಲ್ಲ. ಇದು ಮೂರು ವರ್ಷದ ಹಿಂದೆ ಬಡ್ಡಿ ಪೂಜ್ಯರ ಸಂಘದಲ್ಲಿ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಇಬ್ಬರ ಯುವತಿಯರ ನಿಗೂಢ ಸಾವಿನ ಒಂದು ಸುದ್ದಿಯಾಗಿದೆ. ಸಾಯುವ ಸಂದರ್ಭದಲ್ಲಿಯೂ ಕೂಡ ಅಣ್ಣ ಕೇಳ್ತಾನೆ, ಏನಾದ್ರು ಏನಾದ್ರು ಸಮಸ್ಯೆ ಆಗಿದೆ, ಏನಾದ್ರು ತೊಂದರೆ ಆಗಿದ್ಯಾ, ಯಾಕೆ ಒಂದು ವಾರದಿಂದ ಡಲ್ ಆಗ್ತಾ ಇದೆಯಾ, ಡಲ್ ಆಗಿದ್ಯಾ ಅಂತ ಹೇಳಿ ಅಣ್ಣ ಅಣ್ಣನು ಕೂಡ ಕೇಳ್ತಾನೆ ಸಾಯುವ ಸಂದರ್ಭದಲ್ಲಿ. ಆಗ ಕೂಡ ಅವರು ಬಾಯಿ ಬಿಡೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನೋ ಒಂದು ನಡೆದಿದೆ ಅನ್ನೋ ರೀತಿ ಅನಿಸ್ತದೆ. ಇದು ಒಂದು ಬಡ್ಡಿ ಪೂಜ್ಯರ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದಂತ ಎಸ್ ಪಿಗಳಾಗಿ ಕೆಲಸ ಮಾಡುತ್ತಿದ್ದಂತ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವತಿಯರ ಈ ನಿಗೂಢ ಸಾವು ಹೇಗೆ ಸಂಭವಿಸಿತು ಎಂಬ ಒಂದು ಪ್ರಶ್ನೆ ಕೂಡ ಮೂಡ್ತದೆ. ಅದು ಕೂಡ ಒಂದೇ ಊರಿನವರು, ಒಟ್ಟಿಗೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ರು. ಮೊದಲು ಬಡ್ಡಿ ಪೂಜ್ಯರ ಸಂಘದ ಎಸ್ ಪಿಗಳು ಮಂಡ್ಯದ ಮಹಾಲಕ್ಷ್ಮಿ ಅನ್ನೋರ ಗಂಡನ ಬಳಿ ಹೋಗಿ ನಿನ್ನ ಹೆಂಡತಿ ತಲೆ ಹಿಡಿದಾದ್ರೂ ಸಂಘದ ಬಡ್ಡಿ ಕಟ್ಟು ಅಂತ ಹೇಳಿ ಹೇಳಿದ್ದನ್ನು ಮಹಾಲಕ್ಷ್ಮಿ ಅನ್ನೋರು ಕೇಳಿಸ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದು ಇದರ ಈ ರೀತಿ ಗಣಿತ ಘಟನೆ ಕೂಡ ರಾಜ್ಯಾದ್ಯಂತ ನಡೆದಿದೆ ಅಂತ ಹೇಳ್ಬೋದು. ಮತ್ತೊಂದು ಗರ್ಭಿಣಿ ಹೆಂಗಸು ಕೂಡ ಚಿಕ್ಕಮಗಳೂರಿನಲ್ಲಿ ಬಡ್ಡಿ ಪೂಜ್ಯರ ಸಂಘದ ಸಾಲ ಕಟ್ಟಕ್ಕಾಗ್ದೇನೆ ಮೃತಪಡ್ತಾರೆ ಅಂತಾನೆ ಹೇಳ್ಬೋದು ಗರ್ಭಿಣಿ ಹೆಂಗಸು. ಆ, ಅದು ಚಿಕ್ಕಮಗಳೂರು ನಡೆದಿದೆ. ಇದೇ ರೀತಿಯ ಘಟನೆಗಳು ಕೂಡ ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ವಸೂಲಿ ಮಾಡೋದು ಕೂಡ ಒಂದು ಕಾನೂನು ಪ್ರಕಾರ ಅಪರಾಧವೂ ಕೂಡ ಆಗಿದೆ ಅಂತಾನೆ ಹೇಳ್ಬೋದು. ಈ ರೀತಿ ಈ ಕೆಲವು ರಾಜಕಾರಣಿಗಳ ಕಪ್ಪು ಹಣ ಈ ಬಡ್ಡಿ ಪೂಜ್ಯರ ಸಂಘದಲ್ಲಿ ಇದೆಯೇ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡು, ಟ್ರಸ್ಟ್ ಅಂದ್ರೆ ಜನರಿಗೆ ಸಹಾಯ ಮಾಡ್ಬೇಕು, ಆದ್ರೆ ಇದು ದೇವರ ಹೆಸರಲ್ಲಿ ಟ್ರಸ್ಟ್ ಅಂತ ಹೇಳಿ ಮಾಡ್ಕೊಂಡು ಜನರಿಂದ ಬಡ್ಡಿ ವಸೂಲಿ ಮಾಡೋದು ಕೂಡ ಕಾನೂನು ಪ್ರಕಾರ ಅಪರಾಧ. ಬಿ ಎನ್ ಎಸ್ ಆಕ್ಟ್ ನಲ್ಲಿ ಕೂಡ ಅದು ಶಿಕ್ಷಾರ್ಹ ಅಪರಾಧ. ಮತ್ತು ದೇವರ ಹೆಸರನ್ನು ಬಳಸಿ ಬಡ್ಡಿ ವ್ಯವಹಾರ ಮಾಡುವುದು ಕೂಡ ಕಾನೂನು ಪ್ರಕಾರ ಅಪರಾಧ. ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಬಡ್ಡಿ ವಸೂಲಿ ಮಾಡುವುದು ಕೂಡ ಕಾನೂನು ಪ್ರಕಾರ ಅಪರಾಧ. ಇಷ್ಟೊಂದು ಅಪರಾಧ ಮಾಡ್ತಾ ಇರುವಂತಹ ಈ ಬಡ್ಡಿ ಪೂಜ್ಯರನ್ನು ಕೂಡಲೇ ಬಂಧಿಸಬೇಕು.